Audio Jungle. Audio Jungle.
Kurugodu ಸಮೀಪ ಕುಡಿತಿನಿ ಪಟ್ಟಣದ ಸುಲ್ತಾನಪುರ ರಸ್ತೆಯ ಇಸಿಟಿಎಲ್ ಡಾಂಬಾರ್ ಕಾರ್ಖಾನೆಯ ಮುಂಭಾಗ ಕಾರವೆ ಬಣಗಳ ಪದಾಧಿಕಾರಿಗಳು ಕಾರ್ಖಾನೆಯ ಹೊರಸೂಸುವ ವಿಷಗಾಳಿಗೆ ಶಾಶ್ವತ ಪರಿಹಾರ ಕಲ್ಪಿಸುವಂತೆ ಆಗ್ರಹಿಸಿ ಕಾರ್ಖಾನೆಯ ವ್ಯವಸ್ಥಾಪಕರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕರವೇ ಕಾವಲು ಪಡೆ ತಾಲೂಕಾಧ್ಯಕ್ಷ ಎಸ್ಎನ್ ನರಸಿಂಹರಾಜು, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಪಟ್ಟಣದ ಘಟಕ ಅಧ್ಯಕ್ಷ ಸಂಪತ್ ಕುಮಾರ್, ಕಾರವೆ ಹೋಬಳಿ ಘಟಕ ಅಧ್ಯಕ್ಷ ಬಾವಿ ಶಿವಕುಮಾರ್ ಸೇರಿದಂತೆ ಎಂ ಮಹಾಲಿಂಗ, ಶ್ರೀನಿವಾಸುಲು, ಜಂಗ್ಲಿ ಸಾಬ್, ಬಾಬು, ತಿಮ್ಮಪ್ಪ, ಎಂ ಶಿವಕುಮಾರ್, ಇಂದ್ರಕುಮಾರ್, ರಾಜು, ರಮೇಶ್, ತಾಯಪ್ಪ, ಬಸವರಾಜ್, ಸಂಜಯ್, ದೇವ, ವೀರೇಶ್, ರವಿ, ಪುರುಷೋತ್ತಮ್, ರಾಮಪ್ಪ, ವೀರೇಶ, ದೇವ ಸೇರಿದಂತೆ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಭಾಗಿಯಾಗಿದ್ದರು.
ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಮತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯ ಕುಡಿತಿನಿ ಘಟಕ ಇವತ್ತೇನು ಇಲ್ಲಿ ಡಾಂಬರ್ ಕಾರ್ಖಾನೆ ಮುಂದೆ ಯಾಕೆ ಸೇರಿದೇವಪ್ಪ ಅಂದ್ರೆಗಿನ, ನಾವು ಇಲ್ಲಿವರೆಗೆ ಆದ್ರೂ ಕೂಡ ಸುಮಾರು ಏನಿಲ್ಲ ಅಂದ್ರೂ ಎರಡು ಮೂರು ವರ್ಷದಿಂದ ಕೂಡ ಈ ಕಾರ್ಖಾನೆಗೆ ನಾವು ಬಹಳಷ್ಟು ಮಟ್ಟಿಗೆ ಬಂದಿರಲಿಲ್ಲ. ಬಟ್ ಕೆಲವು ದಿನದ ನಂತರ ಎಲ್ಲಾ ತರನು ಯೋಚನೆ ಮಾಡಿಕೊಂಡು ಗಮನಿಸ್ಕೊಂಡಾಗ ಈ ಕಾರ್ಖಾನೆಗೆ ನಾವು ಇವ್ರ ಕಣ್ಣಿಗೆ ಹೆಂಗಾಗ್ಬಿಟ್ಟಿವಿ ಅಂದ್ರೆ ಒಂಥರ ಬೇಬಿ ಕ್ಲಾಸ್ ತರ ಆಗ್ಬಿಟ್ಟಿವಿ. ಅಂದ್ರೆ ಯಾಕಪ್ಪ ಅಂದ್ರೆ ಇವೆಲ್ಲ ಹುಡುಗರು ಬರ್ತಾವ, ಏನೋ ಒಂದ್ ಅರ್ಧ ಗಂಟೆ ಕುತ್ಕೊಂತಾವ ಹೋಗ್ತಾವ ಅಷ್ಟೇ, ಇವ್ರ ಕಳ್ಳಿದ್ ಏನ್ ಆಗಲ್ಲ ಅನ್ನೋ ತರ ತಮ್ಗೆ ಒಂಥರ ಕಾಮಿಡಿ ಪೀಸ್ ತರ ಆಗಿವಿ. ಬಟ್ ನಾವು ಕೂಡ ಕೆಲವು ಈ ಕಾರ್ಖಾನೆ ಸ್ಥಾಪನೆ ಮಾಡೋಂಥ ಸಂದರ್ಭದಲ್ಲಿ ಮಾತ್ರನೇ ಕುಡ್ತೀನಿ ಕನ್ನಡ ಪರ ಹೋರಾಟಗಾರರು, ರೈತರು, ಮಹಿಳಾ ಘಟಕ ಹಾಗೂ ಇನ್ನಿತರೆ ಹಲವಾರು ಜನ ಬಂದು ಸುಮಾರು ಹೋರಾಟಗಳು ಮಾಡಿದ್ವಿ. ಯಾಕೆ ಮಾಡಿದ್ವಿ ಆ ಹೋರಾಟ ಅಂತಂದ್ರೆ, ನಮ್ಮ ಕುಡ್ತಿನಿಗೆ ಈಗೇನು ಅಣ್ಣವ್ರು ಹೇಳ್ದಂಗೆ ಬೆಳಗಾವಿಯಲ್ಲಿ ಆಗ್ತಿರ್ತಕ್ಕಂಥ ಈ ಫ್ಯಾಕ್ಟ್ರಿನ ಅಲ್ಲಿ ಒದ್ದು ಓಡಿಸ್ಯಾರ, ಅಲ್ಲಿ ಪರಾಕ್ರಿಗಳು ಗಂಡು ಮಕ್ಳು ಇದ್ದಂಗೆ ಇದಾರ. ಆದ್ರೆ ಇಲ್ಲೆಲ್ಲ ಸ್ವಲ್ಪ ಕಡಿಮೆ ಆದ ಜನ ಇದಾರೆ ಅಂತೇಳಿ ನೀವೇನ್ ತಿಳ್ಕೊಂಡು ಇಲ್ಲಿ ಬಂದು ಕಾರ್ಖಾನೆ ಹಾಕಕ ಹೋರಾಟ ಮಾಡಿ, ಆದ್ರೆ ನಿಮಗೆ ಜಿಂದಾಲ್ ಸಹಕಾರದಿಂದ, ನಿಮ್ಮ ದುಡ್ಡಿನ ಹಂಬಲದಿಂದ, ನಿಮ್ಮ ಅಧಿಕಾರದ ಬೆಂಬಲದಿಂದ, ನಿಮಗೆ ಸಹಕರಿಸಿರ್ತಕ್ಕಂಥ ರಾಜಕಾರಣಿಗಳಿಂದ ನೀವು ಜನರನ್ನ ಲೆಕ್ಕ ಮಾಡದೇನೆ ಕಾರ್ಖಾನೆ ಹಾಕಿದ್ರಿ. ಇವತ್ತು ಕಾರ್ಖಾನೆ ನಡೀತಾ ಇದೆ, ಸಂತೋಷ, ಒಳ್ಳೇದು. ಬಟ್ ಆದ್ರೆ ನಮ್ಮ ಕುಡಿತನಿಗೆ ನಿಮ್ಮ ಕಾರ್ಖಾನೆಯ ಕೊಡುಗೆ ಏನಿದೆ? ನೀವು ಕಾರ್ಖಾನೆ ಹಾಕುವಂತದ್ದು ಒಬ್ಬನ ಬದುಕೋಕ್ಕೋಸ್ಕರ ನೂರು ಜನನ ಸಾಯಿಸಿ ಒಬ್ಬನ ಬದುಕಿದ್ರೆ ನಿಮ್ಗೆ ಒಳ್ಳೇದಾಗತ್ತಾ?
ನೀವು ಒಬ್ರು ಹೊಟ್ಟೆ ಬದುಕೋಸ್ಕರ ನೀವು ಸಾವಿರಾರು ಜನ, ಲಕ್ಷಣಗಟ್ಟಲೆ ಜನರ ಆರೋಗ್ಯ ಹದಗೆಡಿಸ್ತಾ ಇದ್ರಿ. ಇವತ್ತು ಸರ್ಕಾರಿ ನೌಕರರು, ನಮ್ಮ ಪೊಲೀಸ್ ಸಾಹೇಬರು, ಹಾಗೇನೆ ನಮ್ಮ ಗುರು ಹಿರಿಯರ ಸಮ್ಮುಖದಲ್ಲಿ ಸಮಾಧಾನವಾಗಿ ಇವತ್ತು ಏನ್ ಬೇಕೋ ಲೆಟರ್ ಕೊಟ್ಟು ನಮ್ಮ ಅನಿಸಿಕೆಗಳು ಏನಿದಾವೋ, ನಮ್ಮ ಬೇಡಿಕೆಗಳು ಏನಿದಾವೋ ಇವತ್ತು ಕೊಟ್ಟು ಹೋಗ್ತೀವಿ. ಇದಕ್ಕೆ ರಿಸೀವ್ಡ್ ಹಾಕಿ ನೀವು ಎಷ್ಟು ದಿನದಲ್ಲಿ ನೀವು ನಮಗೆ ನ್ಯಾಯ ಒದಗಿಸ್ಕೊಡ್ತೀರಿ, ನಾವು ಕೇಳಿದ್ದಕ್ಕೆ ಯಾವತ್ತು ಪರಿಹಾರ ಹುಡುಕೊಡ್ತೀರಿ ಅಂತ ಶೀಘ್ರವಾಗಿ ನ್ಯಾಯ ಒದಗಿಸ್ಕೊಟ್ರೆ ಸರಿ. ಇಲ್ಲವಾದಲ್ಲಿ ಒಂದು ವಾರ ಹತ್ತು ದಿನ ಟೈಮ್ ನೋಡಿ, ನಮಗೆ ಸಾವು ಬಂದ್ರೂ ಪರವಾಗಿಲ್ಲ, ಯುದ್ಧಕ್ಕೆ ಸಿದ್ಧವಾಗಿರ್ತೀವಿ. ನೀವು ನ್ಯಾಯ ಒದಗಿಸ್ಕೊಟ್ಟಿಲ್ಲ, ತಮಾಷೆ ಆಗಿ ಏನಾಗ ಸುಮ್ಮನೆ ಕುತ್ಕೊಂಡಿರಂದ್ರೆ ನಿಮ್ಮ ಗೇಟ್ ಮುರಿದು ಒಳಗಡೆ ಬಂದು ನಿಮ್ಮ ಕಂಪನಿ ಮುಚ್ಚೋದಂತೂ ಖಾಯಂ ಅಂತೇಳಿ ಈ ಮೂಲಕ ನಮ್ಮ ಕನ್ನಡ ಪರ ಹೋರಾಟವಾಗಿ ತಿಳಿಸ್ತಾ ಇದ್ದೀವಿ.